ಬಿಡು.
ಆ ಆ
ಇನ್ನೊಮ್ಮೆ ಚಿತ್ರಸೇನ ಎನ್ನುವಂತಹ ಗಂಧರ್ವ ನಾಗಪಾಶದಿಂದ ನಿನ್ನೊಡೆಯನಾದಂತಹ ಕೌರವನನ್ನ ಬಂಧಿಸಿಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಅವನ ಇಪ್ಪತ್ತೇಳು ತಮ್ಮಂದಿರ ಜೊತೆಗೆ ನೀನು ವಿಕರ್ಣನ ರಥ ಹತ್ತಿ ಹಾರಿ ಓಡಿ ಹೋದವನಿದ್ದೀಯ.
ಆ ಆ ಆ ಆ ಆ ಆ ಹೌದು, ಹೌದಪ್ಪ.
ಅಲ್ಲೇ ಏನು ಮಾಡ್ಕೊಳ್ಳಿಕ್ಕಾಗಲಿಲ್ಲ.
ಹಾ, ಅದಲ್ಲ ಅದಲ್ಲ, ಅದು ದೇವಲೋಕದ ಸಂಬಂಧ.
ಹಾ ಹೌದು.
ದೇವಲೋಕದ ಶಕ್ತಿ ದಿವಾಲೋಕದ್ದು ಭೂಲೋಕಕ್ಕೆ ಬರುವುದಿಲ್ಲ.
ಹಾ ಹಾ
ಹಾಗಾಗಿ ನಮಗೂ ಅವರಿಗೆ ಹೊಂದಾಣಿಕೆ ಆಗುವುದಿಲ್ಲ.
ಹ್ಮ್ ಹಾ ಹಾಗಾದ್ರೆ ಅರ್ಜುನ ನೀವು ಕರ್ಣನಿಗೂ ಅಷ್ಟು ವ್ಯತ್ಯಾಸ ಉಂಟು ಅಂತ ನೀವು ಒಪ್ಕೊಳ್ಬೇಕು.
ಆ ಶಕ್ತಿಯೇ ಬೇರೆ, ಭೂಲೋಕದ ಶಕ್ತಿಯ ಪ್ರತ್ಯೇಕ. ಹಾ, ಅದ್ಯಾಕೆ ಅದು ಯಾಕೆ ಹೇಳು?
ಅರ್ಜುನ ಬರೇ ದ್ರೋಣಾಚಾರ್ಯರು ಹೇಳಿಕೊಟ್ಟದ್ದು ಮಾತ್ರ ಕಲ್ತದ್ದಲ್ಲ, ದೇವಲೋಕದ ದಿವ್ಯ ಶಕ್ತಿಯನ್ನ ಅನುಗ್ರಹಿಸಿಕೊಂಡು ಅದನ್ನು ಪಡೆದವನಿದ್ದೇನೆ.
ಹಾ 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 ಹೌದು.
ಈ ವಿಭಾಗದಲ್ಲಿ ಒಪ್ಪಿಕೊಳ್ಬೇಕು.
ಅದು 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 ಎಲ್ಲಿ ಪ್ರಕಟ ಆಯ್ತು ಅನ್ನೋದು ಬೇಕು.
ಎಲ್ಲಿ ಪ್ರಕಟ ಮಾಡಿದ್ದೇನೆ?
ಎಲ್ಲಿ ಪ್ರಕಟ ಮಾಡಿದರು? ಹಾ
ನಾಗಪಾಶದಿಂದ ಬಂಧಿಸಿಕೊಂಡು ಹೋಗುವ ಕಾಲಕ್ಕೆ ನಾನೇ ಅವನನ್ನ ಶರದ ಮಳೆಯಲ್ಲಿ ಗೆರೆಯುವುದರ ತನ್ಮೂಲಕವಾಗಿ.
ಹಾ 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 ಅದೇ ಹೇಳು, ದೇವಲೋಕದ ಶಕ್ತಿಯನ್ನ ದೇವಲೋಕದವರ ಮೇಲೆ ವಿನಿಯೋಗ ಮಾಡಿದ್ದಲ್ವ?
ಹಾ ಹೌದು, ಅದೇ ಹೇಳು.
ಹಾ ಹಾ ಹೌದು, ಅದು ಒಪ್ತೇವೆ, ಒಪ್ಪಿದ್ದೇವೆ, ಒಪ್ಪಿದ್ದೇವೆ, ಆಕ್ಷೇಪವೇ ಇಲ್ಲ.
ಅವನನ್ನು ಬಿಡಿಸಿದ್ದು ಸುಳ್ಳ? ನಾ ಹಾ ಆಕ್ಷೇಪ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಮಾಡ್ಲಿಕ್ಕೆ ಆಗದೆ ಇದ್ರ ಬಗ್ಗೆ ಆಕ್ಷೇಪ ಮಾಡಿದ್ರೆ ನಡೆಯುವುದಿಲ್ಲ.
ನಾ ದೇವಲೋಕದ ಶಕ್ತಿ ನಮ್ಮಲ್ಲಿಲ್ಲ, ಒಪ್ಪಿಕೊಳ್ತೇವೆ.
ಯಾಕೆ ಗೊತ್ತಾ?
ಆ ಶಕ್ತಿ ನಿನ್ನಲ್ಲುಂಟು.
ಒಂದು ಕಾಲದಲ್ಲಿ ಅಂಗಾರಪೂರ್ಣನೆನ್ನುವಂಥ ಗಂಧರ್ವನನ್ನ ಕೊಳ್ಳಿಯಿಂದ ಅವನ ಮೇಲೆ ಅಗ್ನಿಯಾಸ್ತ್ರವನ್ನು ಪ್ರಯೋಗಿಸಿ ರಥವನ್ನು ಸುಟ್ಟು ಹಾಕಿದ ಕಾಲಕ್ಕೆ ನಮ್ಮಣ್ಣ ಧರ್ಮರಾಯನಲ್ಲಿ ಎಳೆದುಕೊಂಡು ಹೋದಾಗ ಅವನಿಂದಲೇ ನನಗೆ ಚಾಕ್ಷುಷ ವಿದ್ಯೆಯನ್ನ ಪಡೆಯುವುದಕ್ಕೆ ಆರು ತಿಂಗಳು ಬೇಕಂತೆ.
ಹಾ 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 ಹೌದು. ಹಾ ಹಾ
ಅವನ ಒಲುಮೆಯಿಂದ ಅರೆ ಕ್ಷಣದಲ್ಲಿ ನನಗೆ ಅನುಗ್ರಹಿಸಿದವನಿದ್ದಾನೆ.
ಹಾ ಹಾ
ಮತ್ತೆ ಅವನಿಗೆ ಅಗ್ನಿಯಾಸ್ತ್ರದ ವಿದ್ಯೆಯನ್ನು ನಾನು ಅವನಿಗೆ ಬೋಧಿಸಿದವನಿದ್ದೇನೆ.
ಹ್ಮ್
ಅದೇ ಗಂಧರ್ವ ಲೋಕದ ಚಿತ್ರಸೇನ ಬಂದ ಕಾಲಕ್ಕೆ ನಿಮ್ಮ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕೆ ಬೇಕಾಗಿ ಓಡಿ ಹೋದವರು ನೀವು.
ಹಾ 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 ಹ್ಮ್ ಹೌದು ಹೌದು ಹೌದು.
ಆಮೇಲೆ ಕೌರವ ಎಲ್ಲಿಗೆ ಹೋದ? ಪ್ರಾಯೋಪವೇಶಕ್ಕೆ ಹೋಗಿ ಕೂತ್ಕೊಂಡ. ಹೋಗಿ ಸಮಾಧಾನ ಮಾಡಿದ್ಯಾ? ಯತ್ನ ಯತ್ನ ಹೇಳಲಿಲ್ಲ.
ಹ್ಮ್ ಹ್ಮ್ ಎಲ್ಲ ಅವರ ಅವರೆಲ್ಲ ಸಮಾಧಾನ ಮಾಡಿ ರಕ್ಕಸರ ಶಕ್ತಿಯು ಬಂದಿದೆ, ಅದೆಲ್ಲ ಆದ ಘಟನೆ ಬಿಡು.
ಸಮಶಬ್ದಕರೆಲ್ಲ ಒಟ್ಟಾಗಿ ಅವನನ್ನು ಕರೆದುಕೊಂಡು ಹಾ ಹಾ ಸಮಶಬ್ದಕರನ್ನು ಒಟ್ಟು ಓಡಿಸಿಕೊಂಡು ಭರವಸೆ ಕೊಟ್ಟ ಮೇಲೆ ವೈಷ್ಣವ ಯಾಗವನ್ನು ಮಾಡಿ ಪ್ರತಿಜ್ಞಾಬದ್ಧನಾದವನು ನೀನು.
ಹಾ ಹಾ ಮಾಡಿದ್ದೇನೆ.
ಆ ಕಾಲದಲ್ಲಿ ಅರ್ಜುನನನ್ನು ಕೊಂದ ವಿನಃ ಮಾನಿನಿಯರಿಂದ ಕಾಲು ತೊಳಿಸಿಕೊಳ್ಳುವುದಿಲ್ಲ, ಜೊತೆಗೆ ಮದ್ಯ ಮಾಂಸವನ್ನು ಸೇವಿಸುವುದಿಲ್ಲ ಅಂತ ಅಂದು ಹೇಳಿದವ ನೀನು.
ಹೌದು. ಹ್ಮ್ ಹಾ ಹಾ
ಚಿತ್ರಸೇನ ಗಂಧರ್ವನ ಮುಂದೆ ಶ್ವಾನಗಳ ಹಾಗೆ ಓಡಿ ಹೋದ ನೀವು ನನ್ನಲ್ಲಿ ಹೋರಾಟ ಮಾಡುವ ಯೋಗ್ಯತೆ ಏನುಂಟು?
ಹ್ಮ್ ಅರ್ಜುನ, ನೀನು ಯೋಚನೆ ಮಾಡಬೇಕಾದನ್ನು ಕೇಳಿದ್ರೆ ಕಾಲನನುಗನೆಂಬ ಕುರಿಯ ಇನ್ನನ್ನ ಧರ್ಮರಾಯ ಅವನನ್ನ ಕಾಲಿನಿಂದ ತುಳಿದು ಗೋಣನ್ನ ಅಮುಕಿ ಹೇಗೆ ಮಾಡಬೇಕು ಹಾಗೆ ತಕ್ಕ ಶಾಸ್ತಿಯನ್ನು ಮಾಡಿದ್ದೇನೆ.
ಹಾ ಹ್ಮ್ ಹ್ಮ್ ಹಾ
ಅದನ್ನಾದ್ರೂ ನೆನಪಿಟ್ಟು ಯುದ್ಧ ಮಾಡು.
ಹಾ ಭಟನು ನೀನು ಅಹುದು ರವಿಜ.
ಆ ಆ ಆ ಹ್ಮ್ ಆ ಆ
ಕುಟಿಲ ವಿದ್ಯೆದೊಳಗೆ ಇಲ್ಲಿವರೆಗೆ ನಿನ್ನಂತಹ ನೀನು ಮಾಡಿದಂತಹ ಕುಟಿಲ ವಿದ್ಯೆಗಳಿಗೆ ಇದುವರೆಗೆ ಮದ್ದರಿಲಿಲ್ಲ. ಯಾವತ್ ಯಾಕೆ ನಿನ್ನನ್ನು ಇಲ್ಲಿವರೆಗೆ ಬಿಡಲಿಲ್ಲ?
ಯಾಕೆ?
ಅದಕ್ಕೊಂದು ಸರಿಯಾದಂತಹ ಅಂತ್ಯವನ್ನು ಕಾಣಿಸಬೇಕು ಎನ್ನುವಂಥ ಉದ್ದೇಶದಿಂದ ಇಲ್ಲಿವರೆಗೆ ನಡೆಸಿದಂತಹ ಕುಟಿಲ ವಿದ್ಯೆ ಮುಂದುವರಿಸಲಿಕ್ಕಾಗುವುದಿಲ್ಲ.
ಆಹಾ ಆ ಆ ಆ ಆ ಆ ಆ ಆ ಆ
ಇವತ್ತು ಕರ್ಣಾರ್ಜುನರ ಕಾಳಗ, ಹದಿನೇಳನೇ ದಿನದ ಯುದ್ಧ, ಕೈಯಲ್ಲಾಗಲಿಲ್ಲಂತ ರಥ ಹತ್ತಿ ಓಡ್ಲಿಕ್ಕೆ ಇವತ್ತು ವಿಕರ್ಣನ ರಥವೂ ಇಲ್ಲ, ನೆನಪಿಟ್ಕೋ.
ಕುರುಕ್ಷೇತ್ರದಲ್ಲಿ ಯಾವತ್ತೂ ರಥ ಹತ್ತಿ ಓಡಿದ ಪ್ರಕರಣವೇ ಇಲ್ಲ.
ಹಾ,
ಅದು ಇಲ್ಲ ಎನ್ನುವುದು ಸಾಬೀತುಪಡಿಸ್ತೇನೆ.
ಕುರುಕ್ಷೇತ್ರದಲ್ಲಿ ಇಲ್ಲದೆ ಇದ್ರು ಜೀವನದಲ್ಲಿ ಓಡಿದ್ದಿಲ್ವಾ?
ಆ ಜೀವನದಲ್ಲಿ ಎಲ್ಲರೂ ಓಡಿದ್ದಾರೆ.
ಹಾ
ಜೀವನದಲ್ಲಿ ಓಡಿದವರ ವಿಷಯದಲ್ಲಿ ಯೋಚನೆ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ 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 ಹ್ಮ್
ಯಾಕೆ ಕೇಳಿದ್ರೆ ಜೀವನದ ವಿಚಾರವೇ ಯೋಚನೆ ಮಾಡಿದ್ರೆ ಸುಭದ್ರ ಕಲ್ಯಾಣದಲ್ಲಿ ರಥದ ಮೇಲೆ ಹತ್ಕೊಂಡು ದಾರುಕ ಹಾರಿಸ್ಕೊಂಡು ನೀವು ಓಡ್ಲಿಲ್ವಾ?
ಓಡಿದ್ದೆ.
ಆ ಅಷ್ಟೇ. ತಮಗೆ ಬೇಕಾದಲ್ಲಿ ಓಡುದು. ಯುದ್ಧದಲ್ಲ, ಇದು ಯುದ್ಧ, ಕುರುಕ್ಷೇತ್ರ ಯುದ್ಧ ಇದು.
ಹೌದು.
ಇಲ್ಲಿ ಓಡಿದ್ದೇ ಇಲ್ಲ, ಓಡುವುದೇ ಇಲ್ಲ.
ಹಾ ಹಾ
ಸೋಲಾದರೂ ಸಮ್ಮುಖದಲ್ಲಿ ಯುದ್ಧ ಮಾಡಿಯೇ ಸೋಲ್ತೇನೆ, ಹೆದರಿ ಓಡುವುದಿಲ್ಲ.
ಪ್ರಪಂಚದಲ್ಲಿ ಬದುಕಿದ್ರೆ ನಿನ್ನಾಗ ಬದುಕಬೇಕು.
ಯಾಕೆ?
ಇದುವರೆಗೆ ನಾ ಹೇಸಿಗೆ ತಿಂದದ್ದು ಹೌದು, ಆದ್ರೆ ಇವತ್ತು ಮಾತ್ರ ತಿನ್ನುವುದಿಲ್ಲ, ಇನ್ನು ಮುಂದೆ ತಿನ್ನುವುದಕ್ಕೂ ಸಾಧ್ಯ ಇಲ್ಲ.
ಹಾ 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 ಹೌದು, ಯಾಕೆ ಗೊತ್ತುಂಟಾ?
ಒಳ್ಳೆ ಉದಾಹರಣೆ. ಅಲ್ಲದೆ ಇದ್ರೆ ಜೀವನದ ಉದ್ದಕ್ಕೂ ತಪ್ಪಿದವ ನೀನು.
ಹಾ ಹಾ ಏನ್ ತಪ್ಪಿದ್ದು?
ಆ ಇದು ಏನ್ ತಪ್ಪಿದ?
ಏನ್ ತಪ್ಪು ಏನ್ ತಪ್ಪಿದ್ದು?
ಮಾಡಿದ ಪ್ರತಿಜ್ಞೆಯನ್ನು ಈಡೇರಿಸಿಕೊಂಡಿದ್ದೀಯಾ?
ಆ ಇವತ್ತುಂಟಲ್ಲ ಸಮಯ, ಇವತ್ತುಂಟಲ್ಲ ಸಮಯ.
ಭೀಷ್ಮಾಚಾರ್ಯ ಭೀಷ್ಮಾಚಾರ್ಯರು ಬದುಕಿರುವಲ್ಲಿಯವರೆಗೆ ನಿನ್ನನ್ನು ಅರ್ಧರಥಿಕರ ಸಾಲಿಗೆ ಸೇರಿಸಿದ್ರು ಎನ್ನುವಂತ ಉದ್ದೇಶದಿಂದ ಭೀಷ್ಮರು ಬದುಕಿರುವಲ್ಲಿಯವರೆಗೆ ಕುರುಕ್ಷೇತ್ರದ ರಣಧರಣಿಗೆ ಕಾಲಿಡುವುದಿಲ್ಲ ಅಂತ ಹೇಳಿದ್ದೀಯ.
ಹಾ ಹೌದು. ಹಾ ಹಾ ಬರ್ಲಿಲ್ಲ ನಾನು.
ಸತ್ತಿದ್ರ ಭೀಷ್ಮರು?
ಯಾರು ಹೇಳಿದ್ದು?
ಸತ್ತಿದ್ರ?
ಯುದ್ಧ ಮಾಡ್ತಾ ಇದ್ದಾರಾ?
ಆ ಬದುಕಿದ್ದು ಸುಳ್ಳ?
ಯುದ್ಧ ಮಾಡ್ತಾ ಇದ್ದಾರಾ? ನೀವು ಒಂದು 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 ಯೋಚನೆ ಒಂದು ಯೋಚನೆ ಮಾಡು.
ಹಾ ಹ್ಮ್ ಹಾ ಹ್ಮ್
ಆಯುಧ ಪಾಣಿಯಾಗಿ ಭೀಷ್ಮಾಚಾರ್ಯರು ರಣಕ್ಷೇತ್ರದಲ್ಲಿ ಜೀವಂತವಾಗಿರುವಲ್ಲಿಯವರೆಗೆ ನಾನು ಶಸ್ತ್ರ ಹಿಡಿದು ಯುದ್ಧ ಮಾಡುವುದಿಲ್ಲ ಅಂತ ಹೇಳಿದ್ದೇನೆ.
ಹ್ಮ್
ಭೀಷ್ಮಾಚಾರ್ಯರು ಆಯುಧ ಹಿಡಿದು ಯುದ್ಧ ಮಾಡ್ತಾ ಇದ್ದಾರಾ?
ಹ್ಮ್ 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 ಏನು
ಮಾಡ್ತಾ ಇದ್ದಾರಾ? ಅದರ ಅರ್ಥ ಏನು? ಭೀಷ್ಮಾಚಾರ್ಯ ಯುದ್ಧದಲ್ಲಿ ಸತ್ತಿದ್ದಾರೆ ಅನ್ನೋದೇ ಅರ್ಥ.
ಅಂದ್ರೆ?
ಈಗ ಭೀಷ್ಮಾಚಾರ್ಯನ ಹೋಗಿ ಎಬ್ಬಿಸು, ಯುದ್ಧಕ್ಕೆ ಬರ್ತಾರ ನೋಡು.
ಹಾ ಅದಲ್ಲ, ಬದುಕಿದ್ದಾರೆ ಹೌದಾ?
ಆ ಯುದ್ಧದಲ್ಲಿ ನೀನು ಶಬ್ದಾರ್ಥ ಹುಡುಕಬೇಡ, ಶಬ್ದಾರ್ಥ ಹುಡುಕಬೇಡ.
ಬದುಕಿದ್ದಾರೆ ಹೌದಾ? ಹಾ ನಿನಗೆ ಮಾತಾಡ್ಲಿಕ್ಕೆ ಬರ್ತದಲ್ಲ, ನೀ ಸ್ವಲ್ಪ ಪ್ರತಿಜ್ಞೆ ಮಾಡುವಾಗ ವಿಸ್ತಾರ ಮಾಡಿ ಮಾಡಬೇಕಿತ್ತು, ಯಾಕಷ್ಟು ಕುಂತು?
ಬರ್ತದೆ. ಏನು ಮಾಡಬೇಕು? ಭೀಷ್ಮಾಚಾರ್ಯ ಯುದ್ಧ ಮಾಡುವಲ್ಲಿವರೆಗೆ ನಾನು ಯುದ್ಧ ಮಾಡುದಿಲ್ಲ ಅಂತ ಹೇಳಿದ್ದು.
ಹಾ ಭೀಷ್ಮಾಚಾರ್ಯರು ಬದುಕಿಲ್ಲವರೆಗೆ ಮಾಡುವುದಿಲ್ಲ.
ಭೀಷ್ಮಾಚಾರ್ಯ ಯುದ್ಧ ಮಾಡ್ತಾ ಇದ್ದಾರಾ? ಪುಣ್ಯಾತ್ಮ, ಅದ್ರ ಅರ್ಥ ಎಂತದ್ದು ಹೇಳು?
ಎಂತದರ್ಥ?
ಬದುಕಿರುವಲ್ಲಿವರೆಗೆ ಅಂತ ಹೇಳಿದ್ರೆ ಅರ್ಥ ಎಂತದ್ದು?
ಎಂತದ್ದು?
ಭೀಷ್ಮಾಚಾರ್ಯರು ಬದುಕಿ ಹೋರಾಟ ಮಾಡುವವರೆಗೆ ಅರ್ಥ. ನಿನಗೆ ಯಾರು ಹೇಳಿಕೊಟ್ಟದ್ದು ಅರ್ಥ? ನಿನಗೆ ಹೇಳಿಕೊಟ್ಟದ್ದು ಯಾರು?
ಈಗ ಧೃತರ ಧೃತರಾಷ್ಟ್ರ ಹೋರಾಟ ಮಾಡ್ತಾನ?
ಹಾ, ಮಾಡುವುದಿಲ್ಲ.
ಮಾಡುವುದಿಲ್ಲ.
ಇಲ್ಲ, ಅವ ಯುದ್ಧಕ್ಕೆ ಬಂದಿದ್ದಾನ ಅವನು?
ಹಾಗಾದ್ರೆ ಅವ ಸತ್ತಿದ್ದಾರ ಬದುಕಿದ್ದಾರ?
ನೋಡು, ಅಲ್ಲ ಅಲ್ಲ ಅಲ್ಲ, ಅರ್ಜುನ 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 ನಿನ್ನೆಲ್ಲ ಕೇಳ್ತೇನೆ.
ನಿನ್ನ ಲೆಕ್ಕದಲ್ಲಿ ಆಯುಧವನ್ನ ಹಿಡಿದು ಹೋರಾಟ ಮಾಡುವವರು ಮಾತ್ರ ಬದುಕಿದ್ದಾರೆ ಅಂತ ಹೇಳುವುದಿದ್ರೆ ಹಾ ಹಾ ಹ್ಮ್
ಧೃತರಾಷ್ಟ್ರ ಭೂಪತಿ ಒಂದು ದಿವಸ ಆದ್ರೂ ಯುದ್ಧಕ್ಕೆ ಹೋಗಿದ್ದಾನ?
ಹೋಗ್ಲಿಲ್ಲ, ಇಲ್ಲ,
ಯುದ್ಧಕ್ಕೆ ಹೋಗಿದ್ದಾನ? ಯುದ್ಧಕ್ಕೆ ಹೋಗುವಾಗ ಪ್ರತಿಜ್ಞೆ ಅಂತ ಮಾಡಿ ಏನಾದ್ರೂ ಮಾಡಿದ್ದುಂಟ?
ಮಾಡ್ಲಿಲ್ಲ.
ಭೀಷ್ಮಾಚಾರ್ಯ ಯುದ್ಧಕ್ಕೆ ಬರುವಾಗಲೇ ಹೇಳಿ ಬಂದದ್ದು.
ಹ್ಮ್
ಅವರು ಯುದ್ಧಕ್ಕೆ ಬಂದವರು ಯುದ್ಧದಿಂದ ಹಿಮ್ಮುಖರಾದದ್ದು ಅಂತ ಹೇಳಿದ್ರೆ ಯುದ್ಧದಿಂದ ಸೋತದ್ದು.
ಹ್ಮ್ ಹಾ
ಅದಾದ್ಮೇಲೆ ನಾನು ಬರ್ಬೋದು, ನೆನಪಿರಲಿ.
ನಾನು ಯಾಕೆ ಹೇಳಿದ್ದು ಕೇಳು.
ಯಾಕೆ?
ಹೋರಾಟ ಮಾಡದೇ ಇದ್ದ ಕಾಲಕ್ಕೆ ಅಂತ ಹೇಳಿದೆಲ್ಲ, ಹೋರಾಟ ಮಾಡದೇ ಇದ್ದವರೆಲ್ಲ ಸತ್ತವರು ಅಂತ ಲೆಕ್ಕದಲ್ಲಿ ಹೇಳುವುದಕ್ಕೆ ಬರುವುದಿಲ್ಲ.
ಹಾ, ಓ ಭೀಷ್ಮಾಚಾರ್ಯರಿಗಪ್ಪ, ಭೀಷ್ಮಾಚಾರ್ಯರಿಗೆ.
ಭೀಷ್ಮ ಭೀಷ್ಮಾಚಾರ್ಯರು ಇದ್ದಲ್ಲಿಯವರೆಗೆ ನಿನಗೆ ಕೌರವನ ಮೇಲಷ್ಟು ಬಾಂಧವ್ಯ ಇರುವುದಿದ್ರೆ ರಣಕ್ಷೇತ್ರಕ್ಕೆ ಬರಬೇಕಿತ್ತು.
ಹಾ ಹಾ ಹೌದು, ಅದು ಕೊಡಬೇಕಾದದ್ದು ಯಾರು?
ನಿನಗೆ ಬೇಕಾದದ್ದು ಯಾವುದು ಆ ಯಾರು ಕೊಡಬೇಕು?
ಕೊಡಬೇಕಾದದ್ದು ಯಾರು? ಕೊಡಬೇಕಾದದ್ದು ಭೀಷ್ಮಾಚಾರ್ಯರೇ.
ಹೌದು.
ಯಾಕೆಂದ್ರೆ ಸೇನಾಧಿಪತಿ ಅವರು, ಅವ್ರ ಆಜ್ಞೆ ಆಗಬೇಕು.
ಹ್ಮ್
ದ್ರೋಣಾಚಾರ್ಯರು ಬೇಕು ಅಂತ ಇಟ್ಕೊಂಡಿದ್ದಾರೆ, ಅವ್ರ ಜೊತೆಗೆ ಇದ್ದಿದ್ದೇನೆ ಐದು ದಿವಸ.
ಹ್ಮ್ ಹ್ಮ್ ಆದರೆ ಭೀಷ್ಮರಿರುವಲ್ಲಿಯವರೆಗೆ ಕಾಲಿಡುವ ಯೋಗ್ಯತೆ ಕೂಡ ನಿನಗೆ ಅವರು ಕೊಟ್ಟಿರಲಿಲ್ಲ, ಕೊಡ್ಲಿಲ್ಲ.
ಹಾ ಹಾ ಅವ್ರು ಕೊಡ್ಲಿಲ್ಲ. ಆಮೇಲೆ
ಆದ್ದರಿಂದ ರಣಕ್ಷೇತ್ರಕ್ಕೆ ಪ್ರವೇಶಿಸಲಿಲ್ಲ.
ಮತ್ತೆ ಒಂದು ವಿಷಯ ಹೇಳಿಲ್ಲ, ಅವ್ರು ಯಾಕೆ ಕೊಡ್ಲಿಲ್ಲ ಎನ್ನುವುದು ನನಗೆ ಗೊತ್ತುಂಟು, ನನ್ನಲ್ಲಿ ಹೇಳಿದ್ದಾರೆ.
ಹಾ ಹ್ಮ್
ಮತ್ತೆ ನಿನ್ನಲ್ಲಿ ಹೇಳಬೇಕಾದ ಅಗತ್ಯ ಇಲ್ಲ. ನಾನು ಯುದ್ಧಕ್ಕೆ ಬರುವಾಗ ಅವರ ಸಮೀಪ ಹೋಗಿ ಅವರಿಂದ ಆಶೀರ್ವಾದವನ್ನು ಪಡೆದೇ ಯುದ್ಧಕ್ಕೆ ಬಂದಿದ್ದೇನೆ.
ಹ್ಮ್ ಹ್ಮ್ ಅಲ್ಲ, ನೀ ಕಾಲೆಲ್ಲ ಬಹಳ ಬೇಗ ಹಿಡಿತೀಯ ಅಂತ ನಮಗೂ ಗೊತ್ತುಂಟು.
ಹೇಳಿದ್ದೇನೆ. ನೀನು ನೀನು ಹಿಡಿಲಿಲ್ವಾ?
ನಾವು ಹಿಡಿದಿದ್ದೇವೆ.
ಆವಾಗ ಹೇಳಿದ್ದೇನಲ್ಲ, ಮತ್ತೆ ಮತ್ತೆ ಸುಮ್ಮನೆ. ಹಾ ಹಾ
ಭೀಷ್ಮಾಚಾರ್ಯರಿಗೆ ಭೀಷ್ಮಾಚಾರ್ಯರ ಕಾಲನ್ನು ನಾವು ಹಿಡಿಯುವುದಕ್ಕೂ ನೀನು ಹಿಡಿಯುವುದಕ್ಕೂ ವ್ಯತ್ಯಾಸ ಉಂಟು.
ಹಾ ಯಾಕೆ?
ನಿನಗೆ ಸಂಬಂಧಪಟ್ಟ ಕಾಲಕ್ಕೆ ಬಾಯಿಗೆ ಬಂದಾಗ ಬೈಲಿಕ್ಕೆ ಆಗ್ತದೆ, ಕೆಲವೊಂದು ಸಂದರ್ಭದಲ್ಲಿ ಲಾಭ ಉಂಟು ಅಂತ ಆದ್ರೆ ಕಾಲು ಹಿಡಿಲಿಕ್ಕೆ ಆಗ್ತದೆ.
ಹಾ ಹಾ ಹಾ
ನಮ್ಮದ್ದು ಹಾಗಿಲ್ಲ. ಯಾವತ್ತು ಒಬ್ಬ ವ್ಯಕ್ತಿಯ ಕುರಿತಾಗಿ ಗೌರವ ಭಾವನೆ ಉಂಟು ಹಾಗೆ ಆಗ್ತದೆ.
ತಡೆ, ಈಗ ಯುದ್ಧ ಆಗುವ ಸ್ವಲ್ಪ ಮೊದಲು ಯಾರ ಶಿಬಿರಕ್ಕೆ ಹೋಗಿದ್ದೆ ನೀನು?
ಹಾ ಹ್ಮ್ ನಮ್ಮ ಅಣ್ಣನ ಶಿಬಿರಕ್ಕೆ ಹೋಗಿದ್ದೆ.
ಧರ್ಮರಾಯನ ಶಿಬಿರಕ್ಕೆ ಹೋದಲ್ಲಿ ಏನಾಯ್ತು?
ಹೌದು. ಏನಾಗಬೇಕಿತ್ತು?
ಏನಾಯ್ತು?
ನಿನಗೇನು ಅಂತ ಸುದ್ದಿ ಮುಟ್ಟಿತ್ತು?
ಅಲ್ಲ ಏನಾಯ್ತು?
ಅಲ್ಲ, ಏನಾಯ್ತು ಕೇಳುದಲ್ಲ ನೀನು.
ಅಲ್ಲಲ್ಲ, ನಾ ನನ್ನಿಂದ ಅವಮಾನಕ್ಕೊಳಗಾದ ಧರ್ಮರಾಯ ಏನ್ ಹೇಳಿದ?
ಹೌದು. ಏನ್ ಹೇಳಿದ್ದಾನೆ?
ಏನ್ ಹೇಳಿದ?
ಅಲ್ಲಿ ಹೇಳಿದ್ ನನ್ನಲ್ಲಿ.
ಏನ್ ಹೇಳಿದ?
ನಿನಗೆ ಗೊತ್ತಿಲ್ಲದೆ ಇದ್ಮೇಲೆ ನೀ ಪ್ರಶ್ನೆ ಮಾಡುದು ಯಾಕೆ?
ಅಲ್ಲಪ್ಪ, ನಿನ್ನೆಲ್ಲ ಕೇಳ. ಆಯ್ತು ಸರಿ, ನನಗೆ ಗೊತ್ತಿಲ್ಲ ಏನ್ ಹೇಳಿದ.
ನೀ ನೀನ್ ಹೇಳುವುದಿಲ್ಲ. ನೀ ಕೇಳಿದಾಗ ಹೇಳಲಿಕ್ಕೆ ನಾನು ಕರ್ಣನ್, ನೀನು ಕೇಳಿದಾಗ ಹೇಳಲಿಕ್ಕೆ ನಾನು ಕರ್ಣನ ಜನವಲ್ಲ.
ಸರಿ ಬಿಡು, ಆಯ್ತಾ ಆಯ್ತಪ್ಪ ಬಿಡು, ಬಿಟ್ಟೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನೀನು ನಿಂದಿಸಿದೆ. ನಿಂದಿಸಿದ ಮರುಕ್ಷಣದಲ್ಲಿ ಅವನು ನಿಂದಿಸಿದ ಕಾರಣಕ್ಕಾಗಿ ನೀ ಪ್ರತಿಜ್ಞೆ ಮಾಡಿದ್ದು. ಪ್ರತಿಜ್ಞೆಯನ್ನು ಈಡೇರಿಸಿಕೊಳ್ಳಲೇಬೇಕು.
ಹ್ಮ್ ಏನ್ ಮಾಡಿದ್ದೇನೆ?
ಆಗ ಏನ್ ಮಾಡಿದೆ ನೀನು? ತನ್ನ ತನ್ನ ತಾನು ಹೇಳಿಕೊಂಡರೆ ಆತ್ಮಶ್ಲಾಘನೆ ಆತ್ಮಹತ್ಯೆಗೆ ಸಮನಾದದ್ದು ಎನ್ನುವಾಗ ಕೃಷ್ಣ ಹೇಳಿದ.
ಹ್ಮ್ ಹ್ಮ್ ಹಾ
ಅಲ್ಲಿಗೆ ಪ್ರಕರಣ ಮುಗೀತು. ಆಮೇಲೆ ಬರುವಾಗ ಮತ್ತೆ ಅವನಿಂದಲೇ ಆಶೀರ್ವಾದ ಪಡೆದು ಬಂದೆ.
ಹ್ಮ್ ಹಾ
ಅದರ ಅರ್ಥ ಏನು? ಸಂದರ್ಭ ಸನ್ನಿವೇಶಕ್ಕೆ ಸರಿಯಾಗಿ ಒಂದೊಂದು ಸಮಯದಲ್ಲಿ ನಾವು ಎಲ್ಲಿಯೋ ಸಿಟ್ಟಿನ ಬರದಲ್ಲಿ ಆಡ್ತೇವೆ, ಅದನ್ನೇ ಊರ್ಜಿತವಾಗಿ ಇಟ್ಟುಕೊಳ್ಳುವುದಲ್ಲ.
ಹ್ಮ್ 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 ಹ್ಮ್
ಆಮೇಲೆ ನಾವು ವರವನ್ನಾದರೂ ಬೇಡುವಲ್ಲಿ ಬೇಡಲೇಬೇಕು.
ಹಾ ಇಂದಿನ ಕುರುಕ್ಷೇತ್ರದ ಯುದ್ಧದಲ್ಲಿ ಕರ್ಣಾರ್ಜುನ ಕಾಳಕಕ್ಕೆ ಅಂತಿಮ ಮಂಗಳವನ್ನು ಹಾಕ.
ಹಾ ಸರ್ಪಾಸ್ತ್ರ, ಅಗ್ನಿಅಸ್ತ್ರ.
ಬಲೆ ಬಲೆ ಶಾಬಾಷ್. ನಾನು ಬಿಟ್ಟ ಅಸ್ತ್ರಕ್ಕೆ ಪ್ರತಿಯಸ್ತ್ರವನ್ನು ಸರಿಯಾಗಿ ಹೂಡಿದೆ ಎನ್ನುವಲ್ಲಿಗೆ ನೀನೊಬ್ಬ ವಿಷಯ ಎನ್ನುವುದಕ್ಕೆ ಎರಡು ಮಾತಿಲ್ಲ. ಹಾಗಂತ ಅಲ್ಲಿಗೆ ಅಸ್ತ್ರ ಮುಗಿಯಿಲ್ಲ. ಈಗ ನಿನ್ನನ್ನ ಕಟ್ಟಿ ಹಾಕುವುದಕ್ಕಾಗಿ ವಿಶೇಷವಾದ ಅಕ್ಷಯ ಶರವನ್ನ
ಗುರುವಿಗೆ ಶರವನ್ನು ಹೂಡಿದ್ದಾರೆ.
ಏನ ಹೇಳುವೆ ಅರಸ,
ಏನ
ಇಂದ್ರನ ಸೋನುವಿನ ಶರಹತಿಯೇ ಕೌರವ ಸೇನೆ
ಹೆದರಬೇಡಿ,
ಕಳವಳಿಸಲ್ಕೆ
ಯಾರೂ ಭಯಪಡಬೇಡಿ.
ಕೌರವ ಸೇನೆ ಕಳವಳಿಸಲ್ಕೆ ಕರ್ಣನ ರಥವ ಹಾರಿಸಿದ
ಹಾ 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 ಹಾ. ಧೈರ್ಯ,
ಭಾನುಸುತನ ಕ್ಷಣದಿ ತನ್ನಯ
ಎಲ್ಲರೂ ಧೈರ್ಯ ತಂದುಕೊಳ್ಳಿ,
ಬಾನುಸುತನ ಕ್ಷಣದಿ ತನ್ನಯ
ಎಲ್ಲ ಅಲ್ಲಲ್ಲಿಯೇ ನಿಂತುಕೊಳ್ಳಿ.
ಸೇನೆ ಅಭಯವ ಕೊಟ್ಟು
ಓ ಭೂಪತಿಗಳೇ,
ತನ್ನಯ ಸೇನೆಗೆ ಅಭಯ ಕೊಟ್ಟು ರಥವನ್ನು ದಾನವಾರಿಯ ಮುಂದೆ ಸಂತೈಸಿದನು.
ಹಾ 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 ಹಾ
ನಿಮಿಷದಲ್ಲಿ ಆ
ಹಾ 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 ಹಾ. ಒಮ್ಮೆಲೆ ಇಬ್ಬರ ಸ್ವರವು ಯಾರದಂತ ಗೊತ್ತಾಗ್ಲಿಲ್ಲ. ಯಾಕೆ?
ನನ್ನ ಸರಳಿನಿಂದ ಬಂದ ಸ್ವರ, ಅವ ಬಿಡುವ ಸರಳಿನಿಂದಲೂ ಬಂದ ಸ್ವರ, ಎರಡು ಒಂದಾದರಿಂದ ಯಾರು ಬಿಟ್ಟದ್ದು ಗೊತ್ತಾಗ್ಲಿಲ್ಲ. ಆದ್ರೆ ಎಲ್ಲರೂ ಭಯಪಡ್ತಾ ಇದ್ದಾರೆ. ಕಾರಣ, ಅರ್ಜುನ ನನ್ನ ರಥವನ್ನು ಹಾರಿಸಿದ್ದು. ಕೌರವ ಸೇನೆ ತತ್ತರಿಸಿದೆ, ದಿಕ್ಕಾಪಾಲಾಗಿ ದಿಕ್ಕೆಟ್ಟು ದಮನಿ ಒಡೆದು ಓಡುತ್ತಾ ಇದ್ದಾರೆ. ಯಾರೂ ಓಡಬೇಡಿ, ಧೈರ್ಯ ತಂದುಕೊಳ್ಳಿ, ಧೈರ್ಯ ತಂದುಕೊಳ್ಳಿ, ಧೈರ್ಯ ತಂದುಕೊಳ್ಳಿ. ನಾನಿದ್ದೇನೆ. ಈ ಕರ್ಣ ಸೇನಾ ನಾಯಕ ಜೀವಂತ ಇರುವಲ್ಲಿಯವರೆಗೆ ನೀವ್ಯಾರು ಹೆದರಬೇಕಾದ ಅಗತ್ಯ ಇಲ್ಲ. ಆದ್ರೆ ಅಷ್ಟಕ್ಕೆ ಅವರಿಗೆ ಧೈರ್ಯ ಬರ್ತಾ ಇಲ್ಲ. ಧೈರ್ಯ ಬರಬೇಕಾದ್ರೆ ನನ್ನ ರಥ.
ಹಾ. ರಥವನು ಸಂತೈಸಿಕೊಳ್ಳದ ಜಯ ನೋಕಿ ಶಲ್ಯವ ಧರಿಸುವ ನೋಕಿ ಶಲಯದ ರವಿತರದಿ ಕಾಲಿಂದೊನ್ನ ಚಿನ್ನದ ರಥವ.